ಜೈ ಭೀಮ್. ಈ ದಿನ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ರಾಜ್ಯ ಸಮಿತಿ ವತಿಯಿಂದ ಬೆಂಗಳೂರಿನ ವಸಂತನಗರದಲ್ಲಿರ್ತಕ್ಕಂಥ ಡಾಕ್ಟರ್ BR ಅಂಬೇಡ್ಕರ್ ಭವನದಲ್ಲಿ ಏನು ಇವತ್ತು ರಾಜಕೀಯ ಜಾಗೃತಿಗಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ದಲಿತರ ಐಕ್ಯತಾ ಸಮಾವೇಶ ಅಂತ ಹಮ್ಮಿಕೊಂಡಿದ್ವಿ. ಈ ಸಮಾರಂಭಕ್ಕೆ ನಮ್ಮ ರಾಜ್ಯದ MLCಗಳಾದಂಥ ಛಲವಾದಿ ನಾರಾಯಣಸ್ವಾಮಣ್ಣವರು ಬಂದಿದ್ದರು. ಅದೇ ರೀತಿ ನಮ್ಮ ಮಹೇಶಣ್ಣನವರು ಕೂಡ ಆಗಮಿಸಿದರು. ಈ ಒಂದು ಸಮಾರಂಭ ಈ ದಿನ ವಿಜೃಂಭಣೆಯಿಂದ ನಡೀತಾ ಇದೆ ಮತ್ತು ಸುಮಾರು 6 ವರ್ಷಗಳಿಂದ ಈ ಒಂದು ದಲಿತರ ಐಕ್ಯತಾ ಸಮಾವೇಶವನ್ನು ನಾವು ಹಮ್ಮಿಕೊಂಡು ಬರ್ತಾ ಇದ್ದೀವಿ. ಸುಮಾರು ರಾಜ್ಯದ ಹಲವಾರು ಜಿಲ್ಲೆಗಳಿಂದ ನಮ್ಮ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಪದಾಧಿಕಾರಿಗಳು ಈ ಒಂದು ಸಮಾರಂಭಕ್ಕೆ ಆಗಮಿಸಿದ್ದಾರೆ. ಸುಮಾರು 1,000 ಪದಾಧಿಕಾರಿಗಳು,
ಏ ಜುಮ್ಮಣ್ಣ, ದಯವಿಟ್ಟು ಸ್ಥಳಾವಕಾಶ ಮಾಡಿಕೊಡು. ಅಣ್ಣ, ಇದು ಟೈಮ್ ಆಯ್ತು ಇವಾಗಲೇ. ಊಟ ಮಾಡಿಲ್ಲ ಅಣ್ಣ, ಊಟ ಮಾಡಿಲ್ಲ.
1,000 ಜನ ಪದಾಧಿಕಾರಿಗಳು ಈ ಒಂದು ಸಮಾರಂಭ ಹಮ್ಮಿಕೊಂಡಿದ್ದಾರೆ. ಇದರ ಉದ್ದೇಶ ಏನಂತಂದರೆ, ನಮ್ಮ ಸಮುದಾಯ ರಾಜಕೀಯದಲ್ಲೂ ಕೂಡ ಮೇಲೆ ಬರಬೇಕು, ಮುಂದಿನ ದಿನಗಳಲ್ಲಿ ನಮ್ಮ ಸಮುದಾಯದವರು CM ಮಟ್ಟಕ್ಕೆ ಏರಬೇಕಂತಂದ್ಬಿಟ್ಟು ಈ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಈ ಒಂದು ಸಮಾರಂಭನ ಹಮ್ಮಿಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಸಮುದಾಯ ಮುಂದೆ ಬಂದು ಒಬ್ಬ ದಲಿತ CM ಆಗ್ಬೇಕಂತ ಒಂದು ಆಶಯದ ಮೇಲೆ ಈ ಒಂದು ಸಮಾರಂಭನ ಹಮ್ಮಿಕೊಂಡಿದ್ದೀವಿ. ಈ ಸಮಾರಂಭಕ್ಕೆ ಬಂದಂಥ ಎಲ್ಲ ನನ್ನ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಯ ಪದಾಧಿಕಾರಿಗಳು, ಜಿಲ್ಲಾಧ್ಯಕ್ಷರು, ರಾಜ್ಯದ ಕಾರ್ಯದರ್ಶಿಗಳಿಗೂ ಎಲ್ಲರಿಗೂ ಕೂಡ ನನ್ನ ಭೀಮ ವಂದನೆಗಳು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್. ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜೈ ಮಂಜುನಾಥ್.
ನಾಡಿನ ಜನತೆಗೆ, ಸಮಸ್ತ ನಾಡಿನ ಜನತೆಗೆ ಹೊಸಕೋಟೆಯಿಂದ ಲಕ್ಷ್ಮಿ ಮಾಡುವ ನಮಸ್ಕಾರಗಳು. ಈ ದಿನ ನಾವು ಹೇಳ್ಬಾರ್ದು, ಇದು ನಾಡಿನ ಹಬ್ಬ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀರಿ. ಇವತ್ತು ಕೋದಂಡರಾಮ್ ಸರ್ಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳಬೇಕು. ಸಾಕಷ್ಟು ಹಿರಿಯ ಮುಖಂಡರು ಬಂದಿದ್ದಾರೆ, ಅವರಿಗೆಲ್ಲ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳಬೇಕು. ಎಲ್ಲ ಕ್ಷೇತ್ರದಿಂದ ಇವತ್ತು ಹೆಣ್ಣು ಮಕ್ಕಳು ಬಂದಿದೆ. ಇವತ್ತು ಭಗವಂತ ನಮಗೇನಾದರೂ 12 ಗಂಟೆ ರಾತ್ರಿಯಲ್ಲಿ ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೀವಿ ಅಂದರೆ ಅದು ನಮಗೆ ಭಗವಂತ ಸಂವಿಧಾನ ತಂದು ಕೊಟ್ಟದ್ದಂಥ ಮಹಾನ್ ಭಾವರಿಗೆ ನಾನು ಮತ್ತೊಮ್ಮೆ ಮತ್ತೊಮ್ಮೆ ಚಿರಋಣಿ ಅಂತ ಹೇಳಬೇಕು. ಯಾಕೆಂದರೆ ಎಲ್ಲ ಕ್ಷೇತ್ರದಿಂದ ಇವತ್ತು ಮೂಲೆ ಮೂಲೆಯಿಂದ ಇವತ್ತು ಕರ್ನಾಟಕದ ಎಲ್ಲ ಮೂಲೆಯಿಂದನೂ ಇವತ್ತು ಹಿರಿಯ ನಾಗರಿಕರು ಬಂದಿದ್ದಾರೆ, ಇವತ್ತೆಲ್ಲ ಹೋರಾಟಗಾರರು ಬಂದಿದ್ದಾರೆ. ಅವರಿಗೆಲ್ಲ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳಬೇಕು. ಯಾಕೆಂದರೆ ಇವತ್ತಿನ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ತಂದೆ ತಾಯಿ ಕೊಡ್ದಿದ್ದಂಥ ಶಕ್ತಿನ ಮಹಾನ್ ಭಾವ ಅಂಬೇಡ್ಕರ್ ಕೊಟ್ಟಿದ್ದಾರೆ. ಆ ಶಕ್ತಿ ಪೀಠದಲ್ಲಿ ನಾವು ನಡೀತಾ ಹೋಗ್ತಾ ಇದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಅಣ್ಣನ ಕಡೆಯಿಂದ ಸಾಕಷ್ಟು ಮುಖಂಡರುಗಳು ಅವ್ರಿಗೆ ಬೆನ್ನೆಲುಬಾಗಿ ನಿಲ್ಲಿ ಅಂತ ಹೇಳ್ತಾ, ನಾನು ನಮ್ಮ ಹೆಣ್ಮಗಳು ಜ್ಯೋತಿ ಬಂದಿದ್ದಾರೆ, ಕಲಾ ತಂಡ ಬಂದಿದೆ, ರಮ್ಯಾ ಮೇಡಮ್ ಅವ್ರು ಬಂದಿದ್ದಾರೆ, ಆಮೇಲೆ ಕಾಮಾಕ್ಷಿ ಮೇಡಮ್ ಅವ್ರು ಬಂದಿದ್ದಾರೆ, ಲಲಿತಾ ಮೇಡಮ್ ಅವ್ರು ಬಂದಿದ್ದಾರೆ, ಬ್ಯಾಟ್ರಂಪುರ ಕ್ಷೇತ್ರದ ಎಲ್ಲ ಮುಖಂಡರು ಬಂದಿದ್ದಾರೆ. ಸಾಕಷ್ಟು ಬೆಂಗಳೂರಲ್ಲಿ ಹೆಣ್ಮಕ್ಳು ಮೂಲೆ ಮೂಲೆಯಿಂದ ಇವತ್ತು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿರೋದ್ರಿಂದ ಆ ಹೆಣ್ಮಕ್ಳಿಗೂ ನಾನು ಹೃದಯಪೂರ್ವಕವಾಗಿ ಈ ಕಲಾ ತಂಡ ಭಾರಿ ಇಂಪಾರ್ಟೆಂಟ್ ಇದೆ. ಯಾಕೆಂದರೆ ನನ್ನ ಜೊತೆ ಸುಮಾರು ವರ್ಷಗಳಿಂದ ಕೆಲಸ ಮಾಡ್ಕೊತ ಸುಮಾರು ಮೂಲೆ ಮೂಲೆಯಿಂದ ಕಾರ್ಯಕ್ರಮಗಳಿಗೆ ನನ್ನ ಜೊತೆ ಭಾಗವಹಿಸಿದ್ದಾರೆ ಜ್ಯೋತಿ ಮೇಡಮ್ ಅವರಂತೂ. ಆ ಹೆಣ್ಣು ಮಕ್ಕಳಿಗೆ ಸಾಕಷ್ಟು ಮುಂದಿನ ದಿನ, ಯಾಕೆಂದರೆ ಅಂಬೇಡ್ಕರ್ ಅಂದರೆ ಅವಳು ಜೀವ ಬಿಡೋಕ್ಕೂ ರೆಡಿ ಇರ್ತಾರೆ, ಆ ಥರ ಹೆಣ್ಣು ಮಗಳಕ್ಕೆ ಇವತ್ತು ನಮ್ಗೆ 12 ಗಂಟೆ ರಾತ್ರಿಯಲ್ಲಿ ಸ್ವತಂತ್ರ ಸಿಕ್ಕಿದೆ ಅಂದರೆ, ನಾವು ನಡೀತಾ ಇರೋ ದಾರಿ ಚೆನ್ನಾಗಿದೆ ಅಂದರೆ ಅದು ಬಾಬಾ ಸಾಹೇಬ್ರು ಕೊಟ್ಟಿರೋಂಥ ಭಿಕ್ಷೆದಲ್ಲಿ ನಾವು ಬದುಕ್ತಾ ಇದ್ದೀವಿ. ಅದನ್ನು ನೇರವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾವ ರಾಜಕಾರಣಿನೂ ಇವತ್ತು ಮಾಡ್ದಿದಂಥದ್ದು ಸಂವಿಧಾನ ಶಿಲ್ಪಿ ಮಹಾಶಿಲ್ಪಿಯ ಮಹಾನುಭಾವರು. ಅವ್ರದ್ದು ಎಷ್ಟು ಹೇಳಿದ್ರೂ ನಾವು ಕಡಿಮೆನೆ. ಇವತ್ತು ನಾವು ಅವ್ರಿಗೇನು ಕೊಡುಗೆ ಕೊಟ್ಟಿಲ್ಲ ಅಂದ್ರೂ ಆ ಕೊಡುಗೆ ನಮಗೆ ಭಗವಂತ ಕೊಟ್ಟಿದ್ದಾನೆ. ಇವತ್ತು ನಮ್ಮ ಮಕ್ಕಳು ನಾವು ಇವತ್ತು 12 ಗಂಟೆ ರಾತ್ರಿಯಲ್ಲಿ ಓಡಾಡ್ತೀವಿ ಅಂದರೆ ಆ ಭಗವಂತ ಕೊಟ್ಟಿರೋಂಥ ಮಹಾಭಿಕ್ಷೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಏನೇ ಮಾಡಬೇಕಾದ್ರೂ ನೋಡಿ, ಅವ್ರಿಲ್ದಿದ್ದು ನಾವೇನು ಬೆಳೆದಿಲ್ಲ. ಡಿಲ್ಲಿಗೆ ಹೋದ್ರೂ ಕೂಡ ಮೊದಲನೇ ಮಹಾನ್ ಭಾವರದ್ದು ಕಾಣಿಸೋದೇ ಅಂಬೇಡ್ಕರ್ ಅವ್ರದ್ದು.
ಯಾವ ತಾಲೂಕಿಂದ ಬಂದಿದ್ದೀರೋ ಆ ತಾಲೂಕಿನವರು ಅಲ್ಲಿ ಒಂದು ಲೈನಲ್ಲಿ ಕೂತ್ಕೊಳ್ರಿ, ಒಂದೊಂದು ತಾಲೂಕು ಒಂದೊಂದು ಲೈನಲ್ಲಿ ಕೂತ್ಕೊಳ್ರಿ.
ಇವತ್ತು ಯಾರು ಏನೇ ಹೇಳ್ಕೊಂಡ್ಲಿ, ನಾನು ಯಾವ ರಾಜಕಾರಣಿಗೂ ನಾನು ಮುಲಾಜಿ ನೋಡ್ದಿರ ಹೇಳ್ತೀನಿ. ಯಾಕೆ ಅಂದರೆ ಇವತ್ತು ನಾವೇನಾದರೂ ಬೆಳೆದಿದ್ದೀವಿ ಅಂದರೆ ಸ್ವಾಭಿಮಾನ, ನಮ್ಮ ಸ್ವಾಭಿಮಾನ ಬದುಕು ಯಾವ ರಾಜಕಾರಣಿ ಹತ್ರನೂ ಬಿಟ್ಕೊಡದೆ ನಮ್ಮ ಸ್ವಾಭಿಮಾನ ಬದುಕನ್ನ ನಾವು ನೇರವಾಗಿ ಪಡತೊಟ್ಟು ಬಂದಿದ್ದೀವಿ ಅಂದರೆ ನಾವು ಹಳೆ ಹೋರಾಟಗಾರರೇ ಇರ್ಬೋದು, ಬಟ್ ನಾನು ಕೋದಂಡರಾಮ್ ಸರ್ 35 ವರ್ಷ ಸೇವೆ ಮಾಡಿದಂಥವರು.
ತಾಲೂಕು ವೈಸ್ ಕೂತ್ಕೊಳ್ಳಿ, ತಾಲೂಕು ವೈಸ್.
ಇವತ್ತು ನಾನು ಇಲ್ಲಿ ಯಾವ ಮಾಧ್ಯಮಕ್ಕೂ ಬಂದು ನಾನು ತೋರಿಸ್ಕೊಂಡಂಥ ಹೆಣ್ಮಗಳಲ್ಲ, ಬಟ್ ಎಲ್ಲ ಸಮುದಾಯಕ್ಕೂ ನಾನು ಸೀಮಿತವಾಗಿ ಕೆಲಸ ಮಾಡ್ತಾ ಬರ್ತಾ ಇದ್ದೀನಿ ಅಂತ ಹೇಳ್ತಾ ಇಡೀ ಕರ್ನಾಟಕ ಜನಕ್ಕೆ ಮತ್ತೊಮ್ಮೆ ನನ್ನ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ನಮಸ್ಕಾರ, ನನ್ನ ಹೆಸರು ರಮ್ಯಾ ಅಂತ. ಈ ವೇದಿಕೆ ಮೇಲೆ ನಾನು ಬಂದಿದ್ದೀನಿ ಅಂದರೆ ಇವತ್ತಿನ ದಿನ ನಾನು ಹೇಳ್ಕೋಬೇಕು, ನನಗೆ ಇದು ಅದೃಷ್ಟ ಅಂತ. ಯಾಕಂದರೆ ಜ್ಯೋತಿ ಅವರು ಬೆಳಗ್ಗೆ ಕಾಲ್ ಮಾಡಿ ಕರೆಯೋ ತನಕ ನನಗೂ ಗೊತ್ತಿರಲಿಲ್ಲ ಇಂಥ ವೇದಿಕೆ ಮೇಲೆ ನನ್ನ ಕರೀತಾರೆ ಅಂತ. ಸೊ ನಾನು ಇಲ್ಲಿ ಬಂದಾಗ ನಂಗೆ ತುಂಬಾ ಖುಷಿ ಆಯಿತು. ಡಾಕ್ಟರ್ BR ಅಂಬೇಡ್ಕರ್ ಬಗ್ಗೆ ಹೇಳಬೇಕಂದ್ರೆ ತುಂಬಾ ಮಾತುಗಳಿದೆ.
ರಾಘವೇಂದ್ರ ಬಂದ್ರ ತಾಲೂಕು ವೈಸ್ ಕೂರಿಸಿ, ಎಲ್ಲ ಎಲ್ಲ ತಾಲೂಕು ವೈಸ್ ಕೂರಿಸಿ.
ಯಾಕಂದರೆ ನಾವು ಎಷ್ಟು ಮಾತಾಡಿದ್ರು ಅವ್ರ ಬಗ್ಗೆ ತುಂಬಾ ಕಡಿಮೆ.
ಬೇಗ ಬೇಗ ಕಾರ್ಯಕ್ರಮ ಮುಗಿಸೋಣ, ಬೇಗ ಬರಕ್ಕೆ ಹೇಳಿ ಎಲ್ರಿಗೂ.
ಅದಕ್ಕೆ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಅವ್ರ ಚಿಕ್ಕಂದಿನಿಂದ ಅವ್ರ ಜೀವನದಲ್ಲಿ ಅಳವಡಿಸ್ಕೊಂಡ್ಬಂದಿರೋಂಥ ಪ್ರತಿಯೊಂದೂ ಪ್ರತಿಯೊಂದು ಮಗುವಲ್ಲೂ ಕಾಣಬೇಕು. ಅವರಾಗಿ ಪ್ರತಿಯೊಂದು ಮಗುನೂ ಚೆನ್ನಾಗಿ ಓದ್ತಾ ಪ್ರತಿಯೊಂದು ವಿಷಯನೂ ತಿಳ್ಕೊಂಡು ದೊಡ್ಡವರಲ್ಲಿ ಒಳ್ಳೆಯ ಗೌರವ ಹಾಗೂ ಒಳ್ಳೆ ಗುಣಗಳನ್ನು ಕಲ್ತ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ.
2 ನಿಮಿಷ.
ಅಷ್ಟೇ ಅಲ್ಲದೆ BR ಅಂಬೇಡ್ಕರ್ ಅವ್ರ ಬಗ್ಗೆ ಹೇಳಬೇಕಂದ್ರೆ ಒಂದೊಂದು ಸಾಧನೆಯೂ ತುಂಬಾ ದೊಡ್ಡದು. ಅದೇ ಥರ ಪ್ರತಿಯೊಂದು ಮನೆಯಲ್ಲೂ ಮಗುನೂ ಇದೆ, ಆ ಮಗುವಿನಲ್ಲೂ ಅದೇ ಥರ ಗುಣಗಳನ್ನು ಕಾಣಬೇಕು ಅಂತ ನಾವು ಹಾರೈಸ್ತೀವಿ. ಅಷ್ಟೇ ಅಲ್ಲದೆ ಇವ್ರ ಬಗ್ಗೆ ನಾನು BR ಅಂಬೇಡ್ಕರ್ ಬಗ್ಗೆ ನಾವು ತುಂಬಾ ಮಾತಾಡೋದಿದೆ, ಆದರೆ ಎಷ್ಟು ಮಾತಾಡಿದ್ರೂ ಕಡಿಮೆನೆ. ಅವ್ರ ಬಗ್ಗೆ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಅವ್ರದ್ದೊಂದು ವ್ಯಕ್ತಿತ್ವ, ಅವ್ರದ್ದೊಂದು ಸಾಧನೆ ಇದೆಯಲ್ವಾ, ಅದು ಪ್ರತಿಯೊಂದು ಮನುಷ್ಯನಲ್ಲೂ ಬರಲೇಬೇಕು. ಅವ್ರಿಗಿರೋಂಥ ಧೈರ್ಯ, ಅವ್ರಿಗಿರೋಂಥ ವ್ಯಕ್ತಿತ್ವ, ಅವರು ಮಾಡಿದಂಥ ಸಾಧನೆ ಪ್ರತಿಯೊಂದು ಮಗುನೂ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಅಷ್ಟೇ ಅಲ್ಲ, ನಮ್ಮ ಭಾರತ ರತ್ನ ಬಿ.ಆರ್.
చెప్పి ನಾನು ಬ್ಯಾಟರಾಯನಪುರ ಕ್ಷೇತ್ರಕ್ಕೆ ಅಂತ చెప్పినాను.
ಅಂಬೇಡ್ಕರ್ ಅಂತ ಹೆಸರು ತಗೊಂಡಿದ್ದಾರೆ ಅವರು. ಅದೇ ಥರ ಪ್ರತಿಯೊಂದು ಮಗುನೂ, ನಮ್ಮನೇಲೂ ಒಂದು ಮಗು ಇದೆ, ಅಂಬೇಡ್ಕರ್ ಈ ಥರ ಸಾಧನೆ ಮಾಡಿದ್ದಾರೆ, ಅವರ ಸ್ಟೋರಿ ಕೇಳಿ ಅವರನ್ನು ಮನಸ್ಸಲ್ಲಿ ನಮಗೂ ಇಟ್ಕೊಂಡು ಇದೇ ಥರ ಸಾಧನೆ ಮಾಡಿದ್ದಾನೆ ಅಂತ ಪ್ರತಿಯೊಂದು ತಾಯಿನೂ ಹೆಮ್ಮೆಯಿಂದ ಹೇಳ್ಕೋಬೇಕು ಅಂತ ಕೇಳ್ಕೊತೀನಿ. ಅಷ್ಟೇ ಅಲ್ಲದೆ ಲಕ್ಷ್ಮೀ ಮೇಡಮ್ ಅವರು ಹೇಳ್ದಾಗೆ ಅವರು ತುಂಬ ವರ್ಷಗಳಿಂದ ಇದನ್ನು ಮುಂದುವರ್ಸ್ಕೊಂಡು ಬರ್ತಿದ್ದಾರೆ, ಹಾಗೆ ಮುಂದುವರ್ಸ್ಕೊಂಡು ಬರಲಿ ಅಂತ ನಾನು ಹಾರೈಸ್ತೀನಿ. ಈ ಒಂದೆರಡು ಮಾತನ್ನು ಮಾತಾಡೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿದ್ದಂಥ ಲಕ್ಷ್ಮೀ ಮೇಡಮ್ ಅವ್ರಿಗೆ ಹಾಗೂ ಜ್ಯೋತಿ ಅವರಿಗೆ, ಈ ವೇದಿಕೆ ಮೇಲೆ ಕೂತಿರುವಂಥ ಗಣ್ಯ ವ್ಯಕ್ತಿಗಳಿಗೆ ನನ್ನ ನಮಸ್ಕಾರ.
ವೇದಿಕೆಯಲ್ಲಿ ನಿಂತ್ಕೊಳ್ಳೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಯಾಕೆ ಅಂದರೆ ಕೋದಂಡರಾಮ್ ಸರ್ ಅವ್ರು ಏನಿದ್ದಾರೆ, ಅವರು ಇವತ್ತು ತುಂಬ ಒಳ್ಳೆ ಒಂದು ವೇದಿಕೆನ ಮಾಡಿದ್ದಾರೆ. ನಮ್ಗೆಲ್ಲರಿಗೂ ಸದುಪಯೋಗ ಆಗಲಿ ಅಂತ ಹೇಳ್ಬಿಟ್ಟು ಹೆಣ್ಮಕ್ಳಿಗೆ ಕರೆಸಿ ಈ ಥರ ಗೌರವ ಕೊಟ್ಟಿದ್ದಾರಲ್ಲ, ಅದಕ್ಕೆ ತುಂಬ ಧನ್ಯವಾದಗಳನ್ನ ನಾನು ಸಲ್ಲಿಸ್ತೇನೆ. ಹಾಗೆಯೇ ನಮ್ಮನ್ನ ಈ ವೇದಿಕೆಗೆ ಬರಮಾಡ್ಕೊಂಡಂತಹ ಲಕ್ಷ್ಮೀ ಮೇಡಮ್ ಅವರು ಮತ್ತು ಗೀತಾ ಮೇಡಮ್ ಅವರು, ನಮ್ಮ ಹೆಣ್ಮಕ್ಳು ಏನಿದ್ದಾರೆ ಅವ್ರಿಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಹಾರೈಸ್ತೀನಿ. ಹಾಗೇನೇ ಇನ್ನೂ ಇಂಥ ವೇದಿಕೆಗಳಿಗೆ ಇನ್ನೂ ಹೆಚ್ಚೆಚ್ಚಾಗಿ ನಮ್ಮ ಹೆಣ್ಮಕ್ಳನ್ನ ಕರ್ಕೊಂಬರ್ಬೇಕು, ಒಳ್ಳೆ ಒಂದು ವಿಚಾರಧಾರೆಗಳನ್ನ ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು ನಾನು ತುಂಬ ಇಷ್ಟಪಡ್ತಾ ಇದ್ದೀನಿ. ಇಂಥ ವೇದಿಕೆಗಳನ್ನ ಇನ್ನೂ ಹೆಚ್ಚೆಚ್ಚಾಗಿ ನಾವು ಸಹ ಮುಂದಿನ ದಿನಮಾನಗಳಲ್ಲಿ ನಾವು ಸಹ ಈ ವೇದಿಕೆಗಳನ್ನ ಮಾಡಬೇಕು. ಒಳ್ಳೊಳ್ಳೆ ಹಾಡುಗಳನ್ನ ಬಾಬಾ ಸಾಹೇಬ್ರ ಬಗ್ಗೆ ಹಾಡುಗಳಾಗಿರ್ಬೋದು, ಅವ್ರ ಜೀವನ ಚರಿತ್ರೆ ಏನಾಗ್ಬೋದು ಜನಗಳಿಗೆ ತಿಳಿಸ್ಬೇಕು, ಸಂವಿಧಾನದ ಬಗ್ಗೆ ತಿಳಿಸ್ಬೇಕು. ಹೆಣ್ಮಕ್ಳೆಲ್ಲ ಧೈರ್ಯವಾಗಿ ಮುನ್ನುಗ್ಗಬೇಕು. ಈ ಗಂಡ ಮಕ್ಕಳು, ಮನೆ, ಸಂಸಾರ ಇದೆಲ್ಲ ಯಾವಾಗಲೂ ಇದ್ದಿದ್ದೆ, ಅದನ್ನೆಲ್ಲನೂ ತೊರಿಬೇಡ್ರಿ. ಅದನ್ನೆಲ್ಲನೂ ಸಹಿಸ್ಕೊಂಡು ಮನೆ ಮಠ ನೋಡಿಕೊಂಡು ಮತ್ತೆ ಮುನ್ನುಗ್ಗ್ರಿ ಅಂತ ಹೇಳ್ಬಿಟ್ಟು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲ ಹೆಣ್ಮಕ್ಳು ಧೈರ್ಯವಾಗಿ ಮುಂದೆ ಬರಬೇಕು. ಭಯ ಬಿಟ್ಕೊಂಡು ಮೂಲೆಯಲ್ಲಿದ್ದರೆ ಪ್ರಯೋಜನ ಇಲ್ಲ ಅಂತ ಈ ವೇದಿಕೆಯಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತೊಮ್ಮೆ ನಾನು ಮಹೇಶಣ್ಣ ಆಗಿರ್ಬೋದು, ಮತ್ತು ಕೋದಂಡರಾಮ್ ಸರ್ ಆಗಿರ್ಬೋದು, ಡಾಕ್ಟರ್ ಲಕ್ಷ್ಮೀ ಮೇಡಮ್ ಅವರಾಗಿರ್ಬೋದು, ಇನ್ನೂ ಹೆಚ್ಚೆಚ್ಚಾಗಿ ಇಂಥ ವೇದಿಕೆಗಳನ್ನ ಮಾಡಲಿ ಅಂತ ಮತ್ತೊಮ್ಮೆ ಹೇಳ್ತಾ ನಾನು ಹಾರೈಸ್ತೀನಿ. ಈ ಎರಡು ಮಾತುಗಳನ್ನು ಮಾತಾಡೋದಕ್ಕೆ ನನಗೆ ಅವಕಾಶ ಕೊಟ್ಟಂತಹ ಎಲ್ಲರಿಗೂ ನಾನು ಧನ್ಯವಾದಗಳು.